ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗಿದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಮತ್ತು ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕ್ಯಾಲೆಂಡರ್ ಹೊಸ ವರ್ಷ ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತೇನೆ. ಸೊ ನಾನು ಕೂಡ ಈಗ ಫ್ರೆಶ್ ಅಪ್ ಆಗಿ ಬಂದೆ. ಕಾವೇರಿ ಡ್ಯೂಟಿಗೆ ಹೋದ್ಲು, ರಜೆ ಅಂತೂ ಇರಂಗಿಲ್ಲ. ಸೊ ಆಕಿ ಹೋದ್ಲು. ಸಿಂಪಲ್ ಆಗಿ ಅವಲಕ್ಕಿನ ಮಾಡಿದ್ದೆ ಇವತ್ತು ಟಿಫನಿಗೆ. ಮತ್ತು ಆಕಿ ಇವತ್ತು ಬಾಕ್ಸ್ ಇರಲಿಲ್ಲ, ಯಾಕಂದ್ರೆ ಅವ್ರಿಗೆ ಇವತ್ತು ಲಂಚ್ ಅರೇಂಜ್ ಮಾಡ್ಯಾರಂತ, ಹಿಂಗಾಗಿ ಬಾಕ್ಸ್ ಇರಲಿಲ್ಲ ಆಕಿಗೆ. ಆ ಹೋದ್ಲಕ್ಕಿ. ಆಮೇಲೆ ಇವತ್ತು ಮಗಳದ ರಜೆ ಐತಿ ಕಾಲೇಜು. ಸೊ ನಂತರದಲ್ಲಿ ಮಗಳು ಕೂಡ ಬರ್ತೀನಿ ಅಂದಳು. ಆ ನಮ್ದು ಈಗೆಲ್ಲ ಕೆಲಸ ಆಯ್ತು. ಹೊಸ ವರ್ಷ ಆದ್ರಿಂದ ಸ್ವಲ್ಪ ಇನ್ನೂ ಕೂಡ ಬೇಗ ಎದ್ದು ಎಲ್ಲಾನು ಕೂಡ ಆ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಎಲ್ಲಾನು ಕೆಲಸ ಮುಗಿಸ್ಕೊಂಡೆ ಅಂತ ಹೇಳ್ಬೋದು. ಹೇಳ್ದ ಹಾಗೆ ಇವತ್ತೇನು ಅಡ್ಗೆ ಕೆಲಸ ಏನ್ ಇರ್ಲಿಲ್ಲಲ್ಲ, ಹಿಂಗಾಗಿ. ಹಾಗೆ ಸ್ನೇಹಿತರೆ, ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರದಂತೂ ನಾನು ಹೇಳ್ಕೊಂಡೆ ನಿಮ್ಗಳ ಜೊತೆ. ಸೊ ಅಲ್ಲಿಗೆ ನಾ ಮುಗಿಲದ. ಇವತ್ತು ಕ್ಯಾಲೆಂಡರ್ ಪ್ರಕಾರನ ಆಗ್ಲಿ ಒಟ್ಟು ಒಂದು ನಮ್ಮ ಜೀವನದ ಒಂದು ಹೊಸ ಅಧ್ಯಾಯ ಶುರು ಅಂತಾನೆ ಹೇಳ್ಬಹುದು. ಎರಡ್ ಸಾವಿರದ ಇಪ್ಪತ್ತಾರರ ಮೊದಲನೆಯ ದಿನ. ಸೊ ನಾನು ಏನ್ ಅನ್ಕೊಂಡೇನಪ್ಪಾ ಅಂತಂದ್ರ, ಆಗಿದ್ದಾಗ್ ಹೋಯ್ತು, ಇನ್ನು ಮೇಲಾದ್ರೂ ನನ್ನ ಬಗ್ಗೆ, ನನ್ನ ಸಂತೋಷದ ಬಗ್ಗೆ ಆ ನಾನು ಕಾಳಜಿಯನ್ನ ವಹಿಸ್ಬೇಕು, ಆ ಖುಷಿ ಖುಷಿಯಾಗಿರ್ಬೇಕು, ಮೇನ್ ಆಗಿ ನನ್ನ ಆರೋಗ್ಯದ ಕಡೆ ಗಮನ ಕೊಡ್ಬೇಕು. ಆ ನಾನು ಚೆನ್ನಾಗಿ ನೆಮ್ಮದಿಯಾಗಿ ಸಂತೋಷದಿಂದ ನನಗಿಷ್ಟವಾಗಿದ್ದ ರೀತಿಯಲ್ಲಿ ನಾನು ಇರಬೇಕು, ನನ್ನ ಬಗ್ಗೆ ವಿಚಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಆ ಯಾವಾಗ್ಲೂ ಇಷ್ಟು ಡೀಪ್ ಆಗಿ ಅನ್ಕೊಂಡಿರ್ಲಿಲ್ಲ, ಬಟ್ ಇನ್ನ ಈ ಒಂದು ಈಗ ಮಾತ್ರ ನಾನು ಅನ್ಕೊಂಡಿದ್ದೀನಿ ನೋಡ್ರಿ, ಏನಾರ ಆಗ್ಲಿ ಆ ನನ್ನ ಆರೋಗ್ಯದ ಬಗ್ಗೆ, ನನ್ನ ಆಸೆ ಆಕಾಂಕ್ಷೆಗಳ ಬಗ್ಗೆ, ಆ ನನ್ನ ಇಚ್ಛೆಯ ಬಗ್ಗೆ, ನನ್ನ ಖುಷಿ ಬಗ್ಗೆ ನಾನು ಸ್ವಲ್ಪ ಹೆಚ್ಚಿನ ಗಮನ ಕೊಡ್ಬೇಕಂತ ಅನ್ಕೊಂಡಿದ್ದೀನಿ. ಆ ಸೊ ಅದಕ್ಕೋಸ್ಕರ ಮತ್ತ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರು ಆ ಒಳ್ಳೇದನ್ನ ಮಾಡ್ಲಿ. ಎಲ್ಲರಿಗೂ ಒಂದು ಭಗವಂತ ಒಳ್ಳೆಯ ಆರೋಗ್ಯ, ಖುಷಿ, ನೆಮ್ಮದಿ, ಸಂತೋಷ, ಆ ಒಳ್ಳೆಯ ಆದಾಯವನ್ನ ಕೊಟ್ಟು ನಡ್ಸ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಳ್ತೇನೆ. ಆ ಮತ್ತ ಎರಡ್ ಸಾವಿರದ ಇಪ್ಪತ್ತಾರರ ಸೆಲೆಬ್ರೇಷನ್ ಯಾವ ರೀತಿ ಎಲ್ಲ ಆಚರಣೆ ಮಾಡಿರಿ, ಯಾರೆಲ್ಲ ಆಚರಣೆ ಮಾಡಿರಿ, ಯಾವ ರೀತಿ ಆಚರಣೆ ಮಾಡಿರಿ ಅಂತ ತಿಳಿಸ್ರಿ. ನಮ್ದೇನು ಈ ಸರಿ ಏನ್ ಆಚರಣೆ ಅಂತಿರ್ಲಿಲ್ಲ, ಬಟ್ ಹೋದ ವರ್ಷದ ಏನೈತಲ್ಲ ಆ ನೆನಪು ಮಾತ್ರ ಆಯ್ತು. <laughs> ಏನಪ್ಪಾ ಅಂತಂದ್ರ ಹೋದ ವರ್ಷ ನಿಮ್ಗೆಲ್ಲರಿಗೂ ಗೊತ್ತನ ಐತಿ, ನಮ್ ಕಾವೇರಿ ಆಗಿರ್ಬೋದು, ನನ್ ತಂಗಿ ಆಗಿರ್ಬೋದು, ಆ ಮತ್ ಮಕ್ಕಳದು ಎಲ್ಲರೂ ಸೇರಿ ನನಗ ಸರ್ಪ್ರೈಸ್ ಆಗಿ ಆ ಈ ಒಂದು ಮೊಬೈಲ್ನ ಏನ್ ವಿಡಿಯೋ ಮಾಡತ್ತೀನಿ, ಈ ಒಂದು ಮೊಬೈಲ್ನ ಸರ್ಪ್ರೈಸ್ ಗಿಫ್ಟ್ ಆಗಿ ಕೊಟ್ಟಿದ್ರು ನನಗ ಹೊಸ ವರ್ಷಕ್ಕ. ಮತ್ತೊಮ್ಮೆ thank you so much ಅಂತ ಹೇಳ್ತೇನೆ ಅವರಿಗೆ, ಯಾಕಂದ್ರೆ ಬಹಳನ ಹೆಲ್ಪ್ ಆಯ್ತು ನನಗ. ಆ ಇಲ್ಲ ಅಂದ್ರ ನೋಡಿರಿ ನನ್ನ ಮೊಬೈಲ್ ಅವಸ್ಥೆ ಹೆಂಗಿತ್ತು ಅಂತ ಹೇಳಿ. ಸೊ ಅದೊಂದು ನೆನಪಂತೂ ಖಂಡಿತ ಆಯ್ತು.
ಆ ಖುಷಿ ಆಯ್ತು ನೆನೆಸ್ಕೊಂಡು ಇನ್ನೊಂದ್ಸರಿ. ಆದ್ರೆ ಈ ಸರಿ ಏನೈತಲ್ಲ, ಒಬ್ರು ಸಬ್ಸ್ಕ್ರೈಬರ್ ಕಡೆಯಿಂದ ಒಂದು ಗಿಫ್ಟ್ ಬಂದೈತಿ. ಬಟ್ ಅವ್ರು ಯಾರು ಏನು ಅವ್ರ ಹೆಸರು ಏನು ಹೇಳಂಗಿಲ್ಲ ನಾನು. ರೀ ಸರ್ಪ್ರೈಸ್ ಆಗಿ ನನಗೆ ಏನು ಹೇಳೇನ ಇಲ್ಲ ಅವರು. ಜಸ್ಟ್ ಕಾಲ್ ಮಾಡಿ ಅಷ್ಟೇ ಹೇಳಿದ್ರು, ಇಲ್ಲ ಅಮೆಜಾನ್ ಇಂದ ಒಂದು ಪಾರ್ಸಲ್ ಬರ್ತೈತಿ, ಅದನ್ನ ನೀವು ತಗೊಳ್ರಿ ಅಂತ. ಆ ಈ ರೀತಿಯಾಗಿ ಪ್ರೀತಿ ಕೊಡೋರು ನೋಡ್ರಿ ಹೆಂಗಿರ್ತೈತಂದ್ರ ನಿಸ್ವಾರ್ಥ ಪ್ರೀತಿ ಅಂತಾನೆ ಹೇಳ್ಬೋದು. ನಾವೇನ್ ಕೇಳಿರಂಗಿಲ್ಲ ಏನಿಲ್ಲ, ನಿಜವಾಗ್ಲೂನು ಖುಷಿ ಅನಸ್ತೈತಿ. ಅದೇ ಹೇಳ್ತಿರ್ತೇನೆ ನಾನು, ಈ ಗಿಫ್ಟ್ ಕೊಟ್ಟಾರಂತಲ್ಲ, ಬಟ್ ಅಷ್ಟು ಕಾಳಜಿಯಿಂದ ಪ್ರತಿಯೊಂದು ಮೂಮೆಂಟ್ನು ಎಷ್ಟು ಬೇಗ ಅರ್ಥ ಮಾಡ್ಕೊಳ್ತೀರಿ ಅಂದ್ರ, ನಿಜ ಹೇಳ್ಬೇಕಂದ್ರ ನನ್ನನ್ನ, ನನ್ನ ಪರಿಸ್ಥಿತಿಯನ್ನ ನನ್ನ ಫ್ಯಾಮ್ಲಿ ಅರ್ಥ ಮಾಡ್ಕೋಕ್ಕಿಂತ ಹೆಚ್ಚಾಗಿ ನನ್ನೆಲ್ಲ ಸ್ನೇಹಿತರು ಅರ್ಥ ಮಾಡ್ಕೊಂಡಿರಿ. ಆ ಒಂಚೂರು ಬೇಜಾರಾದ್ರೂನು ಅರ್ಥ ಮಾಡ್ಕೊಳ್ತೀರಿ, ಧ್ವನಿ ಚೇಂಜ್ ಆದ್ರೂ ಕೂಡ ಅರ್ಥ ಮಾಡ್ಕೊಳ್ತೀರಿ, ಒಂದಿನ ಬ್ಲಾಗ್ ಬರ್ಲಿಲ್ಲ ಅಂದ್ರೂ ಕೂಡ ಅಷ್ಟೇ ಕೇರ್ ತೋರಿಸ್ತೀರಿ. ಅದ ಅದ ಮೇನ್ ಅಂತ ಹೇಳಿ. ಈ ಗಿಫ್ಟು ಹಣ ಅದೆಲ್ಲ ಸೆಕೆಂಡ್ರಿ, ಅದೆಲ್ಲ ನಿಮ್ಮ ಪ್ರೀತಿ. ಬಟ್ ನನಗ್ ಮುಖ್ಯವಾಗಿದ್ದಂದ್ರೆ ನೀವು ಇಷ್ಟು ಪ್ರೀತಿ ತೋರಿಸ್ತಿರಲ್ಲ, ಇಷ್ಟು ಕನ್ಸರ್ನ್ ತೋರಿಸ್ತೀರಿ, ಮತ್ ನನಗ ಒಳ್ಳೊಳ್ಳೆ ಟಿಪ್ಸ್ ಕೊಡ್ತೀರಿ, ಒಳ್ಳೊಳ್ಳೆ ವಿಶಸ್ನ ಕಳಿಸ್ತೀರಿ. ಅದ ಒಂದು ದೊಡ್ಡದಾದ ಬೆಲೆ ಕಟ್ಟಕ ಸಾಧ್ಯ ಇಲ್ಲ ಆ ಒಂದು ಪ್ರೀತಿಗೆ. ಅದೇ ನನಗ್ ದೊಡ್ಡ ಗಿಫ್ಟ್ ಅಂತ ಹೇಳ್ತೇನೆ. ಆ ಆದ್ರೂ ಕೂಡ ನಿಮ್ ಪ್ರೀತಿ ಮುಂದ ಏನ್ ಮಾಡಕ್ ಬರಂಗಿಲ್ಲ, ಆ ಬ್ಯಾಡ ಅಂದ್ರು ನೀವ್ ಕೇಳಂಗಿಲ್ಲ. <laughs> ಸೊ ಇಲ್ಲ ನೀನ್ ಖುಷಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು, ನಿಮ್ ಸಿಸ್ಟರ್ ಅನ್ಕೋ, ಆ ಇಲ್ಲ ನಿನ್ ವೆಲ್ ವಿಷರ್ ಅನ್ಕೋ, ನಮಗಿಷ್ಟ ನೀನ್ ಖುಷಿಯಾಗಿದ್ರ ಅಂತ ಹೇಳಿ ಆ ಕಳ್ಸ ಕಳಿಸ್ತಿರ್ತೀರಿ. ಆ ಯಾವ್ದರ ಮುಖಾಂತರನು ಹೆಲ್ಪ್ ಮಾಡ್ತಾನೆ ಇರ್ತೀರಿ. ಎಲ್ಲರಿಗೂ thank you so much. ಮತ್ ನನಗ ನ್ಯೂ ಇಯರ್ಕ್ ಒಂದ್ ಸರ್ಪ್ರೈಸ್ ಗಿಫ್ಟ್ ಬರ್ತೈತಿ ಅಂತ ಅಂದಿದ್ರು. ಬೆಳಗ್ಗೆನ ಕಾಲ್ ಮಾಡಿ, ಅಂದ್ರ ಒಂದ ಆ ಮಧ್ಯಾಹ್ನ ಸುಮಾರು ಕಾಲ್ ಮಾಡಿದ್ರು, ಸಂಜೆ ಮಟ ನಿನಗ್ ರೀಚ್ ಆಗ್ಬೋದು, ಹಿಂಗೊಂದ್ ಕಳ್ಸೀನಿ ಅಂತ ಹೇಳಿ. ಆ ನಿನ್ನ ಬಿಸ್ನೆಸ್ಸಿಗೆ ತುಂಬಾನೇ ಯೂಸ್ ಆಗ್ತೈತಿ, ಬಿಸ್ನೆಸ್ಸಿಗೆ ಯೂಸ್ ಮಾಡೋದನ್ನ ಅಂತ ಹೇಳಿ. ಆ ಸೊ ಅದು ಬಂತು, ಹ್ಮ್ ಗಿಫ್ಟ್ ಬಂತು, ನನಗೆ ಖುಷಿ ಆಯ್ತು. ಆ ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಆ ಏನಂತ ತೋರಿಸ್ತೀನಿ. ನ್ಯೂ ಇಯರ್ದು ಈ ಸರಿನೂ ಒಂದು ಸರ್ಪ್ರೈಸ್ ಗಿಫ್ಟ್ ಬಂತಂತ ಹೇಳ್ಬೋದು. ಖುಷಿ ಆಯ್ತು ಅದನ್ನ ನೋಡಿ. ಹಾಗೇನ ಬರ್ರಿ, ಇಲ್ಲಿವರೆಗೆ ಏನಾಗೈತಿ ಏನಿಲ್ಲ ಅದನ್ನು ಶೇರ್ ಮಾಡ್ಕೊಳ್ತೀನಿ. ನಂತರನು ಏನಾಗ್ತೈತಿ ಅದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ಮತ್ತೆ ಈ ಒಂದು ಬ್ಲಾಗ್ ಒಳಗ ಚಕ್ಲಿ ರೆಸಿಪಿ ಕೂಡ ಇರ್ತೈತಿ. ನಾನು ಯಾವ ರೀತಿ ಚಕ್ಲಿ ಮಾಡ್ತೀನಿ ಅಂತ ಸಾಕಷ್ಟು ಸಾರಿ ಕೇಳ್ತಾನೆ ಇರ್ತೀರಿ. ನಾನು ಸಾಕಷ್ಟು ಸಾರಿ ಶೇರ್ ಮಾಡೀನಿ, ಬಟ್ ಇವತ್ತೂ ಮಾಡಾಕತ್ತೀನಿ. ಅಂದ್ರೆ ಒಂದು ಹಾಫ್ ಕೆ ಜಿ ಆರ್ಡರ್ ಐತಿ ಲೋಕಲ್ದವ್ರದ್ದು. ಸೊ ಹಿಂಗಾಗಿ ಮಾಡ್ತಾ ಇದ್ದೀನಿ ನಾನು. ಅದನ್ನ ನಾನು ನಿಮ್ ಜೊತೆ ಇವತ್ತ ಶೇರ್ ಮಾಡ್ಕೊಳ್ತೀನಿ. ನೀವು ನೋಡ್ರಿ, ಸಾಧ್ಯ ಆದ್ರ ಮನ್ಯಾಗ ಮಾಡ್ಕೊಳ್ರಿ. ಮತ್ ಯಾರಿಗೆಲ್ಲ ಸಾಧ್ಯ ಆಗಂಗಿಲ್ಲ ಅಥವಾ ಯಾರಿಗೆಲ್ಲ ಟೈಮ್ ಇಲ್ಲ ಅಂತವ್ರು ನನಗೆ ಆರ್ಡರ್ ಕೊಡ್ಬೋದು. ಇನ್ನೇನ್ ಸಂಕ್ರಾಂತಿ ಕೂಡ ಬಂತು, ಯಾರಿಗೆಲ್ಲ ಆರ್ಡರ್ ಕೊಡೋದೈತಿ ಫಟಾಫಟ್ ಅಂತ ಹೇಳಿ ಆರ್ಡರ್ ಮಾಡ್ಬಿಡ್ರಿ. ನಾನು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕಳ್ಸೀನಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ಏನೆಲ್ಲ ಐಟಮ್ಸ್ ಅವೈಲೇಬಲ್ ಅದಾವ ಮತ್ತ ಅಲ್ಲಿ ಕೂಡ ಫೋನ್ ನಂಬರ್ ಇರ್ತೈತಿ. ನೀವು ಕಾಲ್ ಆದ್ರೂ ಮಾಡ್ಬೋದು, ಇಲ್ಲ ವಾಟ್ಸಪ್ ಮುಖಾಂತರ ಆದ್ರೂ ನನಗೆ ಆರ್ಡರ್ ಮಾಡ್ಬೋದು. ನಾನು ಕೂಡ ಅಷ್ಟ ನಿಮ್ಗೆ ಕ್ವಿಕ್ ಆಗಿ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಜೋಳದ ರೊಟ್ಟೆ ಆಗಿರ್ಬೋದು, ಸಜ್ಜೆ ರೊಟ್ಟೆ ಆಗಿರ್ಬೋದು, ಎಲ್ಲ ರೀತಿಯ ಚಟ್ನಿ ಪುಡಿಗಳಾಗಿರ್ಬೋದು, ಅದನ್ನು ಕೂಡ ನಾನು ಕಳಿಸ್ಕೊಡ್ತೀನಂತ. ಸೊ ಫಟಾಫಟ್ ಅಂತ ಯಾರಿಗೆಲ್ಲ ಆರ್ಡರ್ ಕೊಡೋದೈತಿ ಆರ್ಡರ್ ಮಾಡಬೇಡ್ರಿ ಸ್ನೇಹಿತರೆ. ಈ ಮುಖಾಂತರ ನನ್ನ ಒಂದು ಪುಟಾಣಿ ಬಿಸ್ನೆಸ್ಗೆ ನಿಮ್ಮ ಸಪೋರ್ಟ್ ಇರ್ತೈತಿ. ಮತ್ತೆ ಈ ಒಂದು ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗೇ ಆಗ್ತೈತಿ. ಇಷ್ಟ ಆದ್ರೆ ತಪ್ಪದೆ ಲೈಕ್ ಕೊಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡ್ರಿ, ಹಾಗೇನ ಕಮೆಂಟ್ ಕೂಡ ಮಾಡ್ರಿ ಸ್ನೇಹಿತರೆ. ಮತ್ತೆ ಯಾರೆಲ್ಲ ಸ್ನೇಹಿತರೆ ಇನ್ನೂ ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆ, ಈ ಒಂದು ಚಾನಲ್ ಆಗಿರ್ಬೋದು, Padma's life in Kannada vlogs ಆಗಿರ್ಬೋದು, ಹಾಗೆ ಇನ್ನೊಂದು ಅಡಿಗೆ ಚಾನಲ್ Padma's recipes ಆಗಿರ್ಬೋದು, ಎರಡು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ಅಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರ್ತದೆ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು, ನನಗೆ ಸಪೋರ್ಟ್ ಕೂಡ ಮಾಡ್ಬೋದು ಸ್ನೇಹಿತರೆ. ಬರ್ರಿ ಹಾಗಿದ್ರೆ ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನೇನಾಗೈತಿ ಇಲ್ಲಿವರೆಗೆ ಮತ್ತೆ ಇನ್ನೂ ಏನೇನಾಗ್ತೈತಿ ನೋಡೋಣ ಅಂತ. ಬರ್ರಿ ಸ್ನೇಹಿತರೆ. ಫಸ್ಟಿಗೆ ಹೇಳ್ಬೇಕಂದ್ರೆ ಕ್ಲೈಮೇಟ್ ಒಂಥರ ಮಿಕ್ಸಪ್ ಐತ್ರಿ. ಒಂಥರ ಬಿಸಿಲು ಅನ್ನೋಂಗಿಲ್ಲ, ಒಂಥರ ಮೋಡನೂ ಅನ್ನೋಂಗಿಲ್ಲ, ಮಿಕ್ಸ್ ವಾತಾವರಣ ಐತಿ, ನೋಡ್ತಾ ಇರ್ಬೋದು. ಚಳಿ ಸ್ವಲ್ಪ ಕಡಿಮೆ ಆಗೈತಿ ನಮ್ಮ ಕಡೆ ಈ ಒಂದು ವಾರದಿಂದ, ಸ್ವಲ್ಪ ಕಡಿಮೆ ಆಗೈತಿ, ಭಾಳಲ್ಲ. ಆದ್ರೆ ಈಗ ನೋಡ್ರಿ ಒಂಥರ ಐತೆ ಅಂತ ಹೇಳಿದ್ನಲ್ಲ, ಮೋಡನೂ ಐತಿ, ಸ್ವಲ್ಪ ಸ್ವಲ್ಪ ಬಿಸಿಲೂ ಐತಿ, ಈ ರೀತಿ ಆಗೈತಿ, ನೋಡ್ತಾ ಇರಬಹುದು. ಮತ್ತೆ ಈ ಕಡೆ ಒಳಗಡೆ ಬಂದ್ರೆ ಎಲ್ಲ ಕ್ಲೀನಿಂಗ್ ಅಂತೂ ಆಗೈತೆ. ಅಂದ್ರೆ ಕಸ ಹುಡುಗಿ ಕಲ್ಲು ಒರೆಸಿ ಹೋಗಿದ್ಲ ಕಾವೇರಿ. ನಂತರದಲ್ಲಿ ಇಲ್ಲೇ ನಾನು ಈ ಒಂದಿಷ್ಟು ಬೌಲ್ ಅಥವಾ ಬುಟ್ಟಿನ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಸೊಪ್ಪು ಐತಿ ಇಲ್ಲೇ. ನಮ್ಮತ್ತೆ ಏನು ಸೊಪ್ಪು ವ್ಯಾಪಾರ ಮಾಡ್ತಾರಲ್ಲ, ನಿನ್ನೆ ಕಾಕರ ಕಡೆಗೆ ಸೊಪ್ಪು ಕೊಟ್ಟು ಕಳ್ಸ್ಯಾರ. ಪುದೀನ, ಕೊತ್ತಂಬರಿ ಸೊಪ್ಪು, ರಾಜಗಿರಿ ಸೊಪ್ಪು ಎಲ್ಲ ಕೊಟ್ಟು ಕಳ್ಸಿದ್ರು. ರಾತ್ರಿ ಬಂದ್ರಲ್ಲ ಹಂಗೆ ಎತ್ತಿಟ್ಟಿದ್ದೆ, ಈಗ ಹೊರಗಿಟ್ಟೀನಿ ಫ್ರಿಜ್ನಾಗಿಂದ ಬೆಳಗ್ಗೆ. ಈಗ ಅದನ್ನೆಲ್ಲ ಬಿಡಿಸಿಟ್ರಾಯ್ತು ಅಂತ ಹೇಳಿ. ಮತ್ತು ಇದು ವಾಸ್ತು ಗಿಡ ನೋಡ್ರಿ, ನಾ ತರಿಸ್ದಾಗ ಸಣ್ಣದೈತ, ಎಷ್ಟು ಬೆಳೆದೈತೆ ಅಂತ ಹೇಳಿ ನೋಡ್ತಾ ಇರ್ಬೋದು. ವೀಕ್ಲಿ ಒನ್ಸ್ ಕ್ಲೀನ್ ಮಾಡ್ತೀನಿ ನಾನು ಇದನ್ನು, ನೀರು ಚೇಂಜ್ ಮಾಡಿ ಕ್ಲೀನ್ ಮಾಡ್ತೀನಿ. ಅದಕ್ಕೆಲ್ಲ ಆ್ಯಕ್ಚುಲಿ ಮಿನರಲ್ ವಾಟರ ಯೂಸ್ ಮಾಡ್ಬೇಕಂತಾರೆ, ಬಟ್ ನಾ ಎಲ್ಲಿಂದ ತೊಗೊಂಡು ಬರಲಿ ಮಿನರಲ್ ವಾಟರ್, ನಮ್ಮ ಮನೆಯೊಳಗಿಂದ ನಾನು ನೀರು ಹಾಕ್ತೀನಿ. ಬಟ್ ವಾರಕ್ಕೆ ಒಂದ್ಸರಿ ಏನು ಮಾಡ್ತೀನಿ ಅಂದ್ರೆ ಸ್ವಚ್ಛ ಮಾಡ್ತೀನಿ ಅದನ್ನು, ಸ್ವಚ್ಛ ಮಾಡಿ ನೀರು ಚೇಂಜ್ ಮಾಡಿ ಇಡ್ತೀನಿ ಸ್ನೇಹಿತರೆ. ಹೇಳಿದಾಗ ಎಲ್ಲ ಕ್ಲೀನಿಂಗ್ ಅಂತೂ ಆಗೈತಿ. ಪೂಜೆ ಮಾಡಿದೆ ನಾನು, ನೋಡ್ತಾ ಇರ್ಬೋದು. ಹೊಸ ವರ್ಷ ಇವತ್ತು ಪೂಜೆ ಮಾಡಿದೆ. ಸೊ ಈ ರೀತಿಯಾಗಿ ಸ್ವಲ್ಪ ಹೂ ಕಡಿಮೆ ಆಗಾಕತ್ತಾವ ಸ್ನೇಹಿತರೆ. ಈಗ ಇಷ್ಟ ಇಷ್ಟ ಆಗಿತ್ತು ಹಾಕೀನಿ. ಇಲ್ಲಿ ಬಂದರೆ ಟಿಫನ್ ಮಾಡಿದ್ವು, ಚಾದು ಒಂದಿಷ್ಟು ಅದಾವ ಅಷ್ಟನ. ಇದು ಪನ್ನೀರು, ಸೊ ಪನ್ನೀರ್ ಇತ್ತು. ಹೇಳೋದೆ ನಿಮಗೆ ಮಗಳು ಬರ್ತೀನಂದಾಳ ಅಂತ ಹೇಳಿ, ಅದಕ್ಕೋಸ್ಕರ ಎತ್ತಿಟ್ಟೀನಿ. ಏನಾರ ಮಾಡ್ತಾಳಕಿ, ಬೇಕಂತಾಳ, ಕೇಳ್ತಾಳ, ಪನ್ನೀರ್ ಐತನ ಅಂತ ಕೇಳ್ತಾಳ, ಆಲೂಗಡ್ಡೆ ಐತನ ಅಂತ ಕೇಳ್ತಾಳ. ಸೊ ಏನಾದರೂ ಮಾಡಲಿ. ಫ್ರಿಜರ್ನಾಗ ಇತ್ತಿದ್ದು, ಹಿಂಗಾಗಿ ಬೆಳಗ್ಗೆನ ಎತ್ತಿಟ್ಟೀನಿ. ಇದು ಕ್ಯೂಬ್ಸನ ಆಗಿ ಬರ್ತೈತ್ರಿ ಇದು ಗೋವರ್ಧನ. ಈ ಸರಿ ಗೋವರ್ಧನ ಅಂದರೆ ಇದು ಕ್ಯೂಬ್ಸ ಇರ್ತೈತ್ರಿ, ಸ್ಲೈಸಸ್ ಈ ರೀತಿ ಕ್ಯೂಬ್ಸ್ ಕಟ್ ಮಾಡಿದ್ದ ಇರ್ತೈತಿ, ಇಡೀದಿರಂಗಿಲ್ಲ. ಎತ್ತಿಟ್ಟೀನಿ, ಏನು ಮಾಡ್ತಾ ಮಾಡಲಿ. ರೈಸ್ ಒಂದು ಮಾಡಿದೆ ನಾನು. ಆ್ಯಕ್ಚುಲಿ ಕಾವೇರಿ ನಂಗೆ ನೈಟ್ ಹೇಳಿದ್ದಿಲ್ಲ ಡಬ್ಬಿ ಇಲ್ಲ ಅಂತ ಹೇಳಿ. ನಾ ಎದ್ದ ತಕ್ಷಣ ರೈಸಿಗೆ ಇಟ್ಟಿದ್ದೆ, ಆಮೇಲೆ ಹೇಳಿದ್ಲು ನಾನು ಆ್ಯಕ್ಚುಲಿ ಫ್ರೈಡ್ ರೈಸ್ ಮಾಡ್ಬೇಕಂತ ರೈಸ್ ಅಷ್ಟೇ ಇಟ್ಟಿದ್ದೆ. ಇಲ್ಲ ಆಂಟಿ ಇವತ್ತು ಎಲ್ಲ ಬಾಕ್ಸ್ ಇಲ್ಲ ಅಂದ್ಲು. ಸರಿ ಬಿಡು ಅಂತ ಹೇಳಿ ರೈಸ್ ಅಷ್ಟು ಮಾಡಿಟ್ಟೀನಿ. ಅಡುಗೆ ಮನೆ ಅಂತೂ ಚಕ ಚಕ್ಕಾಗೈತೆ ನೋಡ್ರಿ ಈ ರೀತಿಯಾಗಿ. ಮತ್ತಿಲ್ಲೇ ಶೇಂಗಾ ಹುರಿದಿಟ್ಟೀನಿ. ಶೇಂಗಾ ಹೋಳಿಗೆದ್ದು ಹೂರ್ಣ ರೆಡಿ ಮಾಡ್ಕೊಳ್ಬೇಕು. ಸೊ ನಾಳೆ ಅಥವಾ ನಾಡಿದ್ದು ಮಾಡ್ತೀನಿ, ಯಾಕಂದರೆ ಇನ್ನೂ ಟೈಮ್ ಐತಲ್ರಿ ಸಂಕ್ರಾಂತಿ ಕಳಿಸೋದು. ಹೀಗಾಗಿ ಈ ರೀತಿಯಾಗಿ ಎಲ್ಲನೂ ಇವನು ಸ್ವಚ್ಛ ಮಾಡಿ ಇಟ್ಕೊಂಡ್ಬಿಟ್ಟೀನಿ, ಯಾಕಂದ್ರೆ ಆರ್ಡ್ರ್ ಬಂದ ತಕ್ಷಣ ನಂಗೆ ಬೇಕಾಗ್ತೈತಿ. ಇಲ್ಲೇನೈತಿ ಉತ್ತತ್ತಿ ಬೀಜ ತೆಗೆದಿಟ್ಟೀನಿ, ಇದು ಪೌಡ್ರ್ ಮಾಡ್ಕೊಳ್ಬೇಕು ಆ್ಯಕ್ಚುಲಿ ಡ್ರೈ ಫ್ರೂಟ್ಸ್ ಲಡ್ಡುಗೆ. ಮತ್ತು ಇಲ್ಲೇ ಕರ್ಚಿಕಾಯ್ದು ಹೂರ್ಣ ಮಾಡಿಟ್ಟೀನಿ ಸ್ವಲ್ಪ, ಏನಾರು ಆರ್ಡ್ರ್ ಬರಲಿ ಬಿಡಲಿ ಅಂತ. ಮತ್ತು ನಿನ್ನೆ ದಿವಸ ಶೇಂಗಾ ಏನು ಹುರಿದ್ನಲ್ಲ, ಇದನ್ನು ಶೇಂಗಾ ಚಟ್ನಿ ಮಾಡೀನಿ. ಆ್ಯಕ್ಚುಲಿ ಆರ್ಡ್ರ್ ಐತಿದು, ಹೀಗಾಗಿ ಒಂದು ಕೆ ಜಿ ಶೇಂಗಾ ಚಟ್ನಿ ಪುಡಿ ಮಾಡಿಟ್ಟೀನಿ. ಈ ರೀತಿಯಾಗಿ ಒಂದೊಂದೇ ತಯಾರಿ ಏನು ಸಾಧ್ಯ ಅದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಸ್ನೇಹಿತರೆ. ಇಲ್ಲಂತೂ ಈರುಳ್ಳಿ ಹಾಕೀನಿ ನೋಡ್ರಿ, ಮೊಳಕೆ ಹೆಂಗೆ ಬಂದವು. ಮೊನ್ನೆ ಮಾರ್ಕೆಟ್ಗೆ ಹೋದಾಗ ಸ್ವಲ್ಪ ಜಾಸ್ತಿ ತೊಗೊಂಡು ಬಂದಿದ್ದೆ ನಾನು, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಕೆಳಗಡೆನೆ, ಅಂದರೆ ಇಲ್ಲಿ ಗಾಳಿ ಆಡ್ತೈತೆ ಅಂತ ಇಲ್ಲೇ ಇಟ್ಟಿರ್ತೀವಿ. ಹಾಗೆ ಅಲ್ಲೇ ಹಾಲು ಕೂಡ ಇಟ್ಟೀನಿ, ನೋಡ್ತಾ ಇರ್ಬೋದು. ಮತ್ತು ಇಲ್ಲೇನು ಎಲ್ಲ ಕ್ಲೀನ್ ಮಾಡ್ಕೊಂಡೇನಿ ಬೆಡ್. ಇಲ್ಲಿ ಎಕ್ಸ್ಟ್ರಾ ದಿನಸಿ ಒಂದೆರಡು ಇದ್ವು, ಇಲ್ಲಿ ಇಟ್ಟೀನಿ ನೋಡ್ರಿ. ಸೊ ಈ ರೀತಿಯಾಗಿ ಕೆಲಸ ಅಂತೂ ಆಗೈತಿ. ಈ ಕಡೆಯಿಂದ ಈ ರೀತಿಯಾಗಿ ಐತಿ ನೋಡ್ರಿ. ಟೈಮ್ ನೋಡ್ತಾ ಇದ್ದೀರಿ, ಹತ್ತು ಗಂಟೆಗೆ ಹತ್ತು ನಿಮಿಷ ಐತೆ ಅನ್ಬೋದು, ಒಂದು ಐದು ನಿಮಿಷ ಮುಂದೆ ಐತಿ ಇದು, ಹತ್ತಕ್ಕೆ ಹತ್ತು ನಿಮಿಷ ಐತಿ ಇನ್ನು. ಸೊ ನಾನು ಕೂಡ ಅದೇ ಹೇಳಿದ್ನಲ್ಲ, ಇವತ್ತು ಫಟಾಫಟ್ ಅಂತ ಸ್ನಾನನೂ ಆಯಿತು, ಪೂಜೆನೂ ಆಯಿತು, ಭಾಳ ಕೆಲಸ ಏನಿರಲಿಲ್ಲ. ಅವಲಕ್ಕಿ ಮಾಡಿದ್ವಿ, ಅವಲಕ್ಕಿ ತಿಂದ್ವಿ, ಅಕ್ಕಿ ಹೋದ್ಲು. ಸೊ ಈ ರೀತಿಯಾಗಿ ಸರಿ ಸ್ನೇಹಿತರೆ, ನಾನೀಗ ಅದರ ಮೊದಲ ಸೊಪ್ಪು ಬಿಡಿಸ್ಕೊಂಡ್ಬಿಡ್ತೇನೆ. ಸೊಪ್ಪು ಬಿಡಿಸಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಯಾವಾಗ ಬೇಕು ಅವಾಗ ಮಾಡ್ಕೊಳ್ಬೋದು. ರಾಜಗಿರಿ ಸೊಪ್ಪು ಐತೆ ಅದ್ರೊಳಗೆ, ಅದಕ್ಕೋಸ್ಕರ. ಮತ್ತು ಹಂಗೆ ಇಟ್ಟರು ಕೊಳತು ಬಿಡ್ತೈತೆ ಅದು. ಸ್ವಲ್ಪ ಬಿಡಿಸಿ ನೀಟಾಗಿ ಇಟ್ಕೊಂಡ್ವಿ ಅಂದ್ರೆ ಚೆನ್ನಾಗಿರ್ತೈತಿ. ಮೇನಾಗಿ ಕೊತ್ತಂಬರಿ ಪುದೀನ ಅದು ರೇರಾಗಿ ಯೂಸ್ ಮಾಡ್ತೀವಿ, ಹಿಂಗಾಗಿ ಸೊಪ್ಪೆಲ್ಲ ಬಿಡಿಸ್ಕೊಳ್ತೀನಿ. ಹಾಗೆ ಚಕ್ಲಿ ಮಾಡ್ತೀನಿ ಮತ್ತು ಹೇಳದೆ ನಿಮ್ಗೆ ಚಕ್ಲಿ ರೆಸಿಪಿನೂ ಶೇರ್ ಮಾಡ್ತೀನಿ. ಚೆಕ್ಔಟ್ ಮಾಡ್ಕೊಳ್ರಿ, ಸಾಧ್ಯ ಆದ್ರೆ ಮಾಡ್ಕೊಳ್ರಿ, ಸಾಧ್ಯ ಆಗದೆ ಇದ್ರೆ ಆರ್ಡ್ರ್ ಕೊಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಸ್ನೇಹಿತರೆ ನೋಡ್ರಿ, ಚಕ್ಲಿ ರೆಡಿ ಆದವು. ಮಸ್ತ್ ಅಂದ್ರೆ ಮಸ್ತ್ ಬಂದಾವು. ಬರ್ರಿ ಸ್ನೇಹಿತರೆ, ಎಷ್ಟು ಸೂಪರಾದ ಚಕ್ಲಿನ ಯಾವ ರೀತಿ ಮಾಡಿದೆ ಸರಳವಾಗಿ ಸುಲಭವಾಗಿ ಹೇಳ್ಕೊಡ್ತೀನಿ. ಅದಕ್ಕೋಸ್ಕರ ಒಂದು ಈ ಥರ ಅಗಲವಾದ ಬುಟ್ಟಿ ಅಥವಾ ಪಾತ್ರೆನ ತೊಗೊಳ್ರಿ, ಹಿಟ್ಟು ಕಲಸ್ಕೊಳ್ಳಿಕ್ಕೆ ಬೇಕಾಗ್ತೈತಿ. ಒಂದು ಕಪ್ ಅಥವಾ ಏನಾದರೂ ಬಟ್ಲಾನ ಮೆಜರ್ ಮಾಡ್ಕೊಳ್ರಿ. ನಾನು ಈ ಒಂದು ಕಪ್ಪಲ್ಲೇ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ಸಾನಿಸ್ಬಿಟ್ಟೆ ತೊಗೊಂಡಿದ್ದೀನಿ ನಾನು, ನೀವು ಕೂಡ ಸಾನಿಸ್ಬಿಟ್ಟು ತೊಗೊಳ್ರಿ. ಅಕ್ಕಿ ಹಿಟ್ಟು ಭಾಳ ಅಂದ್ರೆ ಭಾಳ ಸ್ಮೂತಾಗಿ ಇರ್ಬೇಕು, ಅಂದ್ರೆ ಚಕ್ಲಿ ಚೆನ್ನಾಗಿ ಬರ್ತಾವೆ. ಅದಕ್ಕೆ ನಾನಿಲ್ಲೇ ಕಾಲು ಕಪ್ಪಷ್ಟು, ಅದೇ ಕಪ್ಲೇನ ಕಾಲು ಕಪ್ಪಷ್ಟು ಪುಟಾಣಿ ಹಿಟ್ಟು ಅಥವಾ ಹುರ್ಗಡ್ಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಮಿಕ್ಸಿ ಮಾಡಿದ್ದೀನಿ. ಅದಕ್ಕೋಸ್ಕರ ಈಗ ಜರಡಿ ಹಿಡಿತಾ ಇದ್ದೀನಿ ನೋಡ್ರಿ. ಯಾಕಂದ್ರೆ ಸ್ವಲ್ಪ ದಪ್ಪ ದಪ್ಪ ಪುಟಾಣಿ ಅಥವಾ ಹುರ್ಗಡ್ಲೆ ಉಳಿದ್ರೆ ನಮಗೆ ನೀಟಾಗಿ ಬಂದ್ಬಿಡ್ತಾವೆ. ನೋಡ್ತಾ ಇರ್ಬೋದು ಈ ರೀತಿಯಾಗಿ. ಮತ್ತು ಹಂಗೆ ಹಾಕೊಂಡ್ಬಿಟ್ವಿ ಅಂದ್ರೆ ಚಕ್ಲಿ ಏನಾಗ್ತಾವಲ್ರಿ, ಕಟ್ ಕಟ್ಟಾಗಿ ಸರಿ ಬರಂಗಿಲ್ಲ. ಅದಕ್ಕೋಸ್ಕರ ಮತ್ತು ಎರಡು ಹಿಟ್ಟನ್ನು ಜರಡಿ ಹಿಡಿದಾದ ನಂತರ ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ಕೋಬೇಕು. ನಂತರದಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಅಜ್ವಾಯಿನ ಅಥವಾ ಓಮ್ ಕಾಳು. ಇದನ್ನು ಸ್ವಲ್ಪ ಕೈಯಲ್ಲಿ ಈ ರೀತಿ ತಿಕ್ಕಿ ಹಾಕೋದ್ರಿಂದ ಏನಾಗ್ತೈತಲ್ಲ, ಪರಿಮಳ ಇನ್ನೂ ಕೂಡ ಚೆನ್ನಾಗಿ ಬರ್ತೈತೆ ಅಂತ ಹೇಳಿ ಜಾಸ್ತಿ ಘಮಾಡ್ತಾವ ಚಕ್ಲಿ. ಅದಕ್ಕೋಸ್ಕರ ಈ ರೀತಿ ತಿಕ್ಕಿ ಹಾಕ್ರಿ. ಆ ನಂತರ ಏನೈತಿ, ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಪುಡಿ, ಹಲ್ದಿ ಅಂತೀವಲ್ಲ, ಅದನ್ನು ಹಾಕ್ಕೊಳ್ರಿ. ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ರಿ. ಹಾಗೇನ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಖಾರನ ಹಾಕ್ಕೋಬೇಕು. ನಾನಿಲ್ಲೇ ನಾಲ್ಕು ಸ್ಪೂನಷ್ಟು ಖಾರನ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲೇ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಇಷ್ಟೆಲ್ಲ ಹಾಕಿ ಸ್ವಲ್ಪ ಡ್ರೈ ಮಿಕ್ಸ್ ಮಾಡೋಣ ಅಂತ ಇಲ್ಲೇ ಇನ್ನೊಂದು ಪದಾರ್ಥನ ನಾನು ಮಿಸ್ ಮಾಡಿದ್ದೆ. ಏನಪ್ಪ ಅಂದ್ರೆ ಇಂಗಿನ ಪೌಡರ್. ಹೌದು ಸ್ನೇಹಿತರೆ, ಒಂದು ಎರಡು ಮೂರು ಚಿಟಿಕೆಯಷ್ಟು ನಾವಿಲ್ಲೇ ಇಂಗಿನ ಪೌಡರ್ನು ಹಾಕಿದ್ರೆ ಅದು ಕೂಡ ಡೈಜೆಷನ್ಗೆ ಚಲೋ, ಮತ್ತು ಇದೇನಾಗ್ತೈತಲ್ಲ ರುಚಿನೂ ಚೆನ್ನಾಗಿ ಬರ್ತಾವಂಥೇಳಿ. ಮತ್ತೊಂದು ಸರಿ ಎಲ್ಲ ಚೆನ್ನಾಗಿ ನೀಟಾಗಿ ಇದನ್ನು ನಾವು ಒಣ ಅದನ್ನು ಮಿಕ್ಸ್ ಮಾಡ್ಕೊಂಡಾದ ನಂತರ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಮಸ್ತಾಗಿ ಬಿಸಿ ಮಾಡಿ ಹಾಕ್ಬೇಕು ನೋಡ್ರಿ. ಎಣ್ಣೆನ ಕಾಯಿಸ್ಬಿಟ್ಟು ಹಾಕಬೇಕು.
ಎಷ್ಟು ಚೆನ್ನಾಗಿ ನಾವು ಕಾಯಿಸಿ ಹಾಕ್ತೀವಿ ಅಷ್ಟು ಚಕ್ಲಿ ಏನಾಗ್ತಾವಲ್ಲ ಹಗುರವಾಗಿ, ಪಳ್ಳಾಗಿ, ಕ್ರಿಸ್ಪಿಯಾಗಿ ಬರ್ತಾವೆ ಸ್ನೇಹಿತರೆ. ಎಣ್ಣೆ ಹಾಕಿದ ನಂತರ ಸ್ಪೂನ್ಲೇನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ. ಬಿಸಿ ಎಣ್ಣೆ ಇರ್ತೈತಿ, ಹೀಗಾಗಿ ಎಲ್ಲ ಸ್ವಲ್ಪ ಮಿಕ್ಸ್ ಆದಮೇಲೆ ನಂತರದಲ್ಲಿ ಕೈಯಿಂದ ನೀಟಾಗಿ ಎಲ್ಲ ಅಂದ್ರೆ ಫುಲ್ ಎಣ್ಣೆ ಮತ್ತು ಹಿಟ್ಟು ಒಂದಾಗಬೇಕ್ರಿ. ಅಷ್ಟು ಚೆನ್ನಾಗಿ ನಾವು ಇದನ್ನು ಉಜ್ಜಿ ಉಜ್ಜಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಚಕ್ಲಿ ಕಲರು ಚೆನ್ನಾಗಿ ಬರ್ತೈತಿ ಮತ್ತು ಏನಾಗ್ತೈತಲ್ಲ ಈವನ್ ಆಗಿ ಎಣ್ಣೆ ಸ್ಪ್ರೆಡ್ ಆಗ್ತೈತೆ ಅಂಥೇಳಿ ನೋಡ್ರಿ. ಈ ರೀತಿಯಾಗಿ ಮಸ್ತಾಗೆ ಮಿಕ್ಸ್ ಮಾಡಿ ನಾವು ಇದನ್ನು ಒಂದು ಮುಟ್ಗಿ ಮಾಡಿದ್ರೆ ಅದೇನಾಯ್ತಲ್ಲ ನಮಗೆ ಒಂದು ಮುಟ್ಗಿ ಒಂಥರ ಉಂಡೆ ಥರ ಬರ್ಬೇಕು ಹಿಟ್ಟು. ಅಂದ್ರೆ ನಾವು ಹಾಕಿದಂಥ ಎಣ್ಣೆ ಪ್ರಮಾಣ ಕರೆಕ್ಟ್ ಐತೆ ಅಂತ ಹೇಳಿ. ಅಕಸ್ಮಾತ್ ಉಂಡೆ ಬರಲಿಲ್ಲ ಅಂದರೆ ಇನ್ನೊಂದು ಸ್ಪೂನ್ ಎಣ್ಣೆನ ನೀವು ಕಾಯಿಸ್ಬಿಟ್ಟು ಹಾಕ್ಕೊಳ್ರಿ. ಅದಾದ ನಂತರ ಎಲ್ಲನೂ ಮಿಕ್ಸ್ ಮಾಡಿದಾದ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಗಟ್ಟಿಗೆ ನಾದ್ಕೊಳ್ಬೇಕು. ನಾನಿಲ್ಲ ತಣ್ಣೀರನ್ನು ಹಾಕ್ತಾಯಿದ್ದೀನಿ. ಉಗುರು ಬಿಸಿ ನೀರು, ಬಿಸಿ ನೀರು ಯಾವುದೂ ಇಲ್ಲ, ತಣ್ಣ ನೀರನ್ನು ಹಾಕಿ ನಾನಿಲ್ಲೇ ಕಲಿಸ್ತಾ ಇದ್ದೀನಿ ನೋಡಿರಿ ಹಿಟ್ಟನ್ನು. ಮತ್ತು ನೀವು ನೀರು ಹಾಕೋಕ್ಕಿಂತ ಮುಂಚೆನ ಬೇಕಾದ್ರೆ ಒಂದು ಸ್ವಲ್ಪ ಡ್ರೈ ಹಿಟ್ಟನ್ನು ರುಚಿಗೆ ನೋಡ್ಬೋದು, ಉಪ್ಪು ಖಾರ ಚೆಕ್ ಮಾಡ್ಕೊಳ್ಬೋದು. ಏನಾದರೂ ಕಡಿಮೆ ಇದ್ದಿದ್ದನ್ನು ಸೇರಿಸಿ ಆ ನಂತರ ನೀರು ಹಾಕಿ ಈ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೋದು. ತೀರ ಗಟ್ಟಿನೂ ಅಲ್ಲ, ತೀರ ಮಿದುನೂ ಅಲ್ಲ, ಆ ಒಂದು ಹದಕ್ಕೆ ನಾವಿಲ್ಲೇ ಕಲಿಸ್ಕೊಳ್ಬೇಕಾಗ್ತೈತಿ. ಚಪಾತಿ ಹಿಟ್ಟನ್ನು ಹಾಕ್ತೀವಲ್ರಿ, ಅದಕ್ಕಿಂತ ಒಂಚೂರು ಮೆದು ಅನ್ಬೋದು ಹಂಗೆ. ಅಂದ್ರೆ ತೀರ ನಾವು ಮೆದುವಾಗಿ ಮಾಡಿದ್ವಿ ಅಂದ್ರೆ ಚಕ್ಲಿ ಶೇಪು ಚೆನ್ನಾಗಿ ಬರಂಗಿಲ್ಲ ರೀ. ಹೀಗಾಗಿ ಸ್ವಲ್ಪ ಗಟ್ಟಿನ ಇರಬೇಕು. ಆ ನಂತರ ಏನೈತಿ ಅದನ್ನು ಸೈಡಿಗಿಟ್ಟು ಎಣ್ಣೆ ಕಾಯ್ಸಕ್ಕೆ ಇಟ್ಟು ನಂತರದಲ್ಲಿ ಈ ರೀತಿಯಾದ ಒಂದು ಕವರ್ನ ತೊಗೊಂಡಿದ್ದೀನಿ ನಾನಿಲ್ಲೇ. ಇದು ಗೋಧಿ ಹಿಟ್ಟಿನ ಕವರು, ಇಲ್ಲ ನೀವು ಎಣ್ಣೆ ಕವರ್ನು ಕೂಡ ತೊಗೊಳ್ಬೋದು ಪ್ಯಾಕೆಟನ್ನು. ಅದನ್ನು ತೊಗೊಂಡು ನಂತರದಲ್ಲಿ ಚಕ್ಲಿ ಒತ್ತಳ ನೋಡ್ರಿ, ಚಕ್ಲಿ ಒತ್ತಳ ಅಂತ ಕರಿತೀವಿ, ಚಕ್ಲಿ ಮೇಕರ್ ಅಂತ ಕರೀತಾರೆ, ಸಾಚ ಅಂತ ಕೂಡ ಕೂಡ ಕರೀತಾರೆ. ಈ ರೀತಿಯಾಗಿ ನನ್ನ ಹತ್ರ ಕಟ್ಟಿಗೆದೈತಿ, ನಾನು ತೊಗೊಂಡಿದ್ದೀನಿ. ಅದರೊಳಗೆ ಏನೈತಿ ಚಕ್ಲಿದ ಬಿಲ್ಲೆ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದೆಲ್ಲ ಹಾಕ್ಕೊಂಡು ಆದ ನಂತರ ಈಗ ನಾವು ತೊಗೊಂಡಂಥ ಕವರಿಗೆ ಮತ್ತು ಚಕ್ಲಿ ಮೇಕರಿಗೆ ಏನೈತಲ್ಲ ಸ್ವಲ್ಪ ಎಣ್ಣೆನ ಸವರ್ಕೊಳ್ಳೋಣ. ಅಂದ್ರೆ ಹಿಟ್ಟು ಏನೈತಲ್ಲ ಕಚ್ಚಂಗಿಲ್ಲ, ಇದು ಇದ್ರೊಳಗೂ ಸಾಚ ಒಳಗೂ ಹಿಟ್ಟು ಹತ್ಕೊಳ್ಳಂಗಿಲ್ಲ. ಆಮೇಲೆ ಶೀಟ್ ಮೇಲೂ ಹಾಕಿದಂಥ ಚಕ್ಲಿ ನೀಟಾಗಿ ಬಿಟ್ಟು ಬರ್ತಾವಂತ ಹೇಳಿ ಸ್ವಲ್ಪ ಎಣ್ಣೆನ ನಾವಿಲ್ಲೇ ಸವರ್ಕೊಳ್ಳೋಣ ಸ್ನೇಹಿತರೆ. ತುಂಬಾ ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ ಮತ್ತು ಅಷ್ಟೇ ಕ್ರಿಸ್ಪಿಯಾಗಿ ಬರ್ತಾವೆ, ಸಖತ್ತಾಗಿ ಬರ್ತಾವೆ, ಟೇಸ್ಟಿಯಾಗಿ ಬರ್ತಾವೆ. ಇನ್ಸ್ಟಂಟ್ ಚಕ್ಲಿ ಅಂತಲೇ ಹೇಳ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ. ಟ್ರೈ ಮಾಡಿರಿ ಸ್ನೇಹಿತರೆ ನೀವು ಕೂಡ. ಇದೆಲ್ಲ ರೆಡಿ ಮಾಡಿಕೊಂಡು ನಮಗೀಗ ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ತೊಗೊಂಡು ಇನ್ನೊಂಚೂರು ಮಿದ್ಕೊಳ್ಬೇಕು, ಅಂದ್ರೆ ನಾದ್ಕೊಳ್ಬೇಕು. ನಾದ್ಕೊಂಡು ನಾವಿಲ್ಲೇ ಚಕ್ಲಿ ಮೇಕರ್ ಒಳಗೆ ಹಿಟ್ಟನ್ನು ಹಾಕ್ಕೋಬೇಕು ನೋಡ್ರಿ. ಈ ರೀತಿಯಾಗಿ ಹಾಕಿ ನಾವೀಗ ಚಕ್ಲಿನ ಯಾವ ಸೈಜಲ್ಲಿ ಬೇಕು ನಾವು ಆ ಸೈಜಲ್ಲೇ ಇದನ್ನು ನಾವು ಮಾಡ್ಕೊಳ್ಬೋದು. ನಾವೊಂದು ಮೂರರಿಂದ ನಾಲ್ಕು ಸುತ್ತು ಮಾಡಿರ್ತೀನಿ ಚಕ್ಲಿನ, ತೀರ ಸಣ್ಣನೂ ಅಲ್ಲ ತೀರ ದೊಡ್ಡನೂ ಅಲ್ಲ, ಈ ರೀತಿಯಾಗಿ ಮಾಡ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ, ಒಂಚೂರು ಕಟ್ಟಾಗಂಗಿಲ್ಲ, ಏನೂ ಆಗಂಗಿಲ್ಲ, ನೈಸಾಗಿ ಬರ್ತಾವೆ ಚಕ್ಲಿ. ನೋಡ್ತಾ ಇರ್ಬೋದು.
ನೋಡ್ರಿ ಸ್ನೇಹಿತರೆ, ಈ ರೀತಿಯಾಗಿ ಇಷ್ಟು ಮಾಡೋರಾಗಂದರೆ ಎಣ್ಣೆ ಕೂಡ ಕಾದಿರ್ತೈತಿ. ನಾವು ಹಗ್ಗ ನೋಡ್ರಿ, ಈ ರೀತಿ ತುಂಬ ಸಿಂಪಲಾಗಿ ಬರ್ತೈತ್ರಿ. ಏನು ತ್ರಾಸ ಕಟ್ಟಾಗಂಗಿಲ್ಲ, ಹತ್ಕೊಳ್ಳಂಗಿಲ್ಲ. ನಾವು ಎಣ್ಣೆ ಹಾಕಿರ್ತೀವಲ್ಲ ಶೀಟಿಗೆ, ನೀಟಾಗಿ ಬಂದ್ಬಿಡ್ತಾವೆ. ಮತ್ತು ಕಾಯ್ದಂಥ ಎಣ್ಣೆ ಒಳಗೆ ಹಗುರವಾಗಿ ಇವನ್ನ ಬಿಡೋದಂತ ಹೇಳಿ. ಸೊ ನಾನು ನಾಲ್ಕು ಚಕ್ಲಿನ ಹಾಕಿದ್ದೆ, ನಾಲ್ಕು ಚಕ್ಲಿನ ಎಣ್ಣೆ ಒಳಗೆ ಹಾಕಿದೆ. ಹಾಕಿದ ತಕ್ಷಣ ನಾವು ಸ್ಪೂನನ್ನು ಹಾಕಬಾರ್ದು, ಸ್ವಲ್ಪ ಒಂದು ಎರಡು ನಿಮಿಷ ಬಿಡಬೇಕು ಅವನ್ನ. ಬಿಟ್ಟಾದ ನಂತರ ನಾವು ತಿರುಗಿಸಿ ನಾವು ಫ್ರೈ ಮಾಡ್ಕೊಳ್ಬೇಕು. ನೋಡ್ತಾ ಇದ್ದೀರಲ್ಲ. ಮತ್ತು ಇಲ್ಲೇನು ಗುಳ್ಳೆ ಕಾಣಿಸ್ತದೆ, ಸಂಪೂರ್ಣವಾಗಿ ಗುಳ್ಳೆ ನಿಲ್ಲಬೇಕು. ಇವು ನಿಂತಾದ ನಂತರ ಚಕ್ಲಿ ಏನೈತಲ್ಲ ಒಂದ್ಸಲ ತಳಕ್ಕೆ ಹೋದಂಗೆ ಆಗ್ತವೆ. ಅವಾಗ ಏನೈತಿ ನಾವು ಪರ್ಫೆಕ್ಟಾಗಿ ಆಗ್ಯಾವ ಅಂತ ಹೇಳಿ ನೋಡ್ತಾ ಇರ್ಬೋದು. ಗುಳ್ಳೆ ಎಲ್ಲ ಕಡಿಮೆ ಆಗಿ ಚಕ್ಲಿ ಎಲ್ಲ ಕೆಳಗಡೆ ಕುತ್ಕೊಂಡಂಗೆ ಆಗಿರ್ತಾವೆ. ಅವಾಗ ಫ್ರೈ ಆಗ್ಯಾವಂತನ ಅರ್ಥ. ಅಲ್ಲಿವರೆಗೆ ನಾವು ಇವನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅಂದ್ರೆ ಮಾತ್ರ ಕ್ರಿಸ್ಪಿಯಾಗಿ ಮಸ್ತಾಗಿ ಬರ್ತಾವೆ ನೋಡ್ರಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಸಖತ್ತಾಗಿ ಬಂದ್ವು. ಇದೇ ರೀತಿ ಎಲ್ಲ ಚಕ್ಲಿನೂ ಮಾಡಿದೆ ಅಂತ ಹೇಳ್ಬೋದು. ಹಾಫ್ ಕೆ ಜಿದಷ್ಟು ಆರ್ಡ್ರ್ ಇತ್ತು, ಹೀಗಾಗಿ ನಾನು ಎಷ್ಟು ಬೇಕು ಅಷ್ಟೇನ ಮಾಡ್ಕೊಂಡಿದ್ದೀನಿ. ಯಾವಾಗ ಆರ್ಡ್ರ್ ಕೊಟ್ಟರು ಅಷ್ಟೇನ ಫ್ರೆಶ್ ಆಗಿನ ನಾನು ಪ್ರಿಪೇರ್ ಮಾಡೋದು. ಸೊ ನೋಡ್ರಿ ಎಷ್ಟು ಸಖತ್ತಾಗಿ ಬಂದವು. ಬರ್ರಿ ಒಂದು ಚಕ್ಲಿನ ಮುರಿದು ಕೂಡ ತೋರಿಸ್ತೀನಿ. ನೋಡಿದ್ರಲ್ಲ, ನೀವು ಟ್ರೈ ಮಾಡಿರಿ ಸ್ನೇಹಿತರೆ.